ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸಂತಾನ ಸಂಬಂಧಿಸಿದ ಸಮಸ್ಯೆಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಒಂದೇ ಕಲರ್ ಬೇಕು, ಅದು ಬ್ಲಾಕ್. ಈ ಬ್ಲ್ಯಾಕ್ ಕಲರಿಂದ ಸಂತಾನ ಸಂಬಂಧಿಸಿದ ಸಮಸ್ಯೆಗೆ ಪರಿಹಾರ ಮಾಡ್ಬೋದು. ಇದನ್ನು ನಿಮ್ಮ ಬಲಗೈಯ ಹೆಬ್ಬೆರಳು ಬುಡಕ್ಕೆ ಈ ರೀತಿ ಬ್ಲ್ಯಾಕ್ ಹಾಕ್ಬೇಕು. ಈ ರೀತಿ ಬ್ಲ್ಯಾಕ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ಮಧ್ಯ ಬೆರಳು ಮಧ್ಯ ಜಂಟಿಗೆ ಇದೇ ಕಪ್ಪು ಕಲರಿಂದ ಜೀರೋ ಅಂತ ಬರೀಬೇಕು. ಇಲ್ಲಿ ಈ ರೀತಿ ಜೀರೋ ಹಾಕ್ಬೇಕು. ಎರಡು ಕೈಯಲ್ಲಿ ಹಾಕ್ಬೇಕು. ಎರಡು ಕೈಯಲ್ಲಿ ಈ ರೀತಿ ಜೀರೋ ಹಾಕ್ಬೇಕು. ಎರಡು ಕೈಯ ಮಧ್ಯ ಬೆರಳ ಮಧ್ಯ ಈ ಜಂಟಿಗೆ ಜೀರೋ. ನಿಮ್ಮ ಬಲಗೈ ಹೆಬ್ಬೆರಳು ಬುಡಕ್ಕೆ ಒಂದು ರಿಂಗು ಬ್ಲಾಕ್ ಹಾಕ್ಬೇಕು. ಎರಡು ಕೈ ಮಧ್ಯ ಬೆರಳ ಮಧ್ಯ ಜಂಟಿಗೆ ಈ ಥರ ಜೀರೋ ಈ ಥರ ಹಾಕ್ತಾ ಬಂದರೆ ನಿಮ್ಮ ಸಂತಾನ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದರೂ ಅದು ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಇದು ಕಂಟಿನ್ಯೂ ಹಾಕ್ತಾ ಬರೋಕೆ ನಿಮ್ಮ ಕಡೆ ನಿಮ್ಗೆ ಇದಾಗೋವರೆಗೂ ಅದು ಹಾಕ್ತಾ ಬರೋಕೆ. ಇಷ್ಟೇ ತಿಂಗಳು ಅಂತಲ್ಲ, ಒಂದು ತಿಂಗ್ಳಿಗೆ ಆಗ್ಬೋದು, 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. ಕಂಟಿನ್ಯೂ ಹಾಕ್ತಾ ಬಂದರೆ ಸಂತಾನ ಸಮಸ್ಯೆಯಿಂದ ಯಾವುದೇ ಸಮಸ್ಯೆ ಇದ್ದರೂ, ಮಕ್ಕಳಾಗೋದು ಸಮಸ್ಯೆ ಇದ್ದರೂ ಅದು ಕರೆಕ್ಟಾಗಿ ಆಗುತ್ತೆ. ಸ್ಪರ್ಮ್ ಕ್ವಾಲಿಟಿ ಸರಿಯಾಗಿಲ್ಲ ಅಂದರೆ ಅದು ಸಹ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.